ಹಾಯ್ ಅಣ್ಣ, ಇವತ್ತಿನ ಟೊಮಾಟೊ ಬೆಲೆ ಏನು ರೇಟ್ ಹೋಗಿದೆ ತಿಳಿಸ್ಕೊಡಿ.
ಥರ್ಡ್ ಕ್ವಾಲಿಟಿ ಮಾಲ್ ನಾಟಿ ಬಂದು 50 ರೂಪಾಯಿಂದ 60 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 60 ರೂಪಾಯಿಂದ 100, 120, 30 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 130 ರೂಪಾಯಿಂದ 200 ರೂಪಾಯಿ ಆಗಿದೆ. ಟಾಪ್ ಆ್ಯಂಡ್ ಟಾಪ್ ನಾಟಿ 200 ರೂಪಾಯಿ ಆಗಿದೆ. ಸೀಡ್ ಬಂದ್ಬಿಟ್ಟು 50 ರೂಪಾಯಿಂದ 100 ರೂಪಾಯಿ ಸೆಕೆಂಡ್ ಕ್ವಾಲಿಟಿ. ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 100 ರೂಪಾಯಿಂದ 200 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 200ರಿಂದ 250, 60, 300 ರೂಪಾಯಿ. ಟಾಪ್ ಆ್ಯಂಡ್ ಟಾಪ್ ದಪ್ಪ ಶೈನಿಂಗು ಇರೋದು 300 ರೂಪಾಯಿ ಆಗಿದೆ. ಇದೇ ಥರ ಮುಂದುವರೆದ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಏನೋ ಮಾಡ್ತೀವಿ.
5 205, 205, 210 ರೂಪಾಯಿ, 210, 10 ರೂಪಾಯಿ, 210, 10 ರೂಪಾಯಿ, 210 ರೂಪಾಯಿ, 15 ರೂಪಾಯಿ, 215, 15 ರೂಪಾಯಿ, 215, 10, 215 ರೂಪಾಯಿ, 215, 15 ರೂಪಾಯಿ, 215 ರೂಪಾಯಿ, 20, 225, 230, 30, 30 ರೂಪಾಯಿ, 235, 235, 35 ರೂಪಾಯಿ, 235, 40, 240, 40 ರೂಪಾಯಿ, 45, 245, 240, 40, 240, 40 ರೂಪಾಯಿ, 5, 165, 60 ರೂಪಾಯಿ, 165, 70 ರೂಪಾಯಿ, 170, 70, 70 ರೂಪಾಯಿ, 60 ರೂಪಾಯಿ, 160, 60, 60 ರೂಪಾಯಿ, 160, 160, 60 ರೂಪಾಯಿ, 160, 65 ರೂಪಾಯಿ, 165, 165, 65 ರೂಪಾಯಿ, 160, 140 ರೂಪಾಯಿ, 45 ರೂಪಾಯಿ, 150, 55 ರೂಪಾಯಿ, 160 ರೂಪಾಯಿ, 165, 170 ರೂಪಾಯಿ, 175, 180 ರೂಪಾಯಿ, 180, 80, 80 ರೂಪಾಯಿ, 85, 185 ರೂಪಾಯಿ, 185, 80.
ಬಿಡಪ್ಪ. ನೋಡ, ಇಲ್ಲ ಇಲ್ಲ, ಅಲ್ಲೇ ಬಿಡಪ್ಪ, ಅಲ್ಲೇ ಬಿಡ. ಅವನ್ಕೆ ನೀನ್ ಯಾಕ ಹಿಂಗ್ ಬಾ ತಕರಾರು ಮಾಡ್ತೀನಿ ನೀನು? ಈ ನಡಿ ಬತ್ತ.
150, 200, 205, 210, 210 ರೂಪಾಯಿ, 15 ರೂಪಾಯಿ, 220, 25 ರೂಪಾಯಿ, 230, 35, 240 ರೂಪಾಯಿ, 240, 40 ರೂಪಾಯಿ, 240, 240, 40, 40 ರೂಪಾಯಿ, 240. ಯಾರೋ ಮಾತಾಡ್ಕೊಂಬಿಡ್ಲಿ. 240, 40, 40 ರೂಪಾಯಿ, 165 ರೂಪಾಯಿ, 170, 75 ರೂಪಾಯಿ, 175, 75, 75.